ಈಕಾರಾಂತ ಸ್ತ್ರೀಲಿಂಗ ಶಬ್ದದ ಶಬ್ದಗಳ ವಿಭಕ್ತಿ ಪ್ರತ್ಯಯಗಳು. ನದಿ ಶಬ್ದ, ನದಿ ನದ್ಯೌ ನದ್ಯಃ, ನದೀಂ ನದ್ಯೌ ನದೀಹಿ, ನದ್ಯಾ ನದೀಭ್ಯಾಂ ನದೀಭಿಃ, ನದ್ಯೈ ನದೀಭ್ಯಾಂ ನದೀಭ್ಯಃ, ನದ್ಯಾಃ ನದೀಭ್ಯಾಂ ನದೀಭ್ಯಃ, ನದ್ಯಾಃ ನದ್ಯೋಃ ನದೀನಾಂ, ನದ್ಯಾಂ ನದ್ಯೋಃ ನದೀಷು, ಹೇ ನದಿ ಹೇ ನದ್ಯೌ ಹೇ ನದ್ಯಃ. ಇಲ್ಲಿ ಪ್ರಥಮ ವಿಭಕ್ತಿಯಲ್ಲಿ ನದಿ ಅಂತ ಈಕಾರ ಅಂತ ಬಂದ್ರೆ ಸಂಬೋಧನದಲ್ಲಿ ಹ್ರಸ್ವ ಇಕಾರ ಅಂತ ನದಿ ಅಂತ ಬರ್ತದೆ. ಮುಂದೆ ಲಕ್ಷ್ಮೀ ಶಬ್ದ, ಲಕ್ಷ್ಮೀಹಿ ಲಕ್ಷ್ಮ್ಯೌ ಲಕ್ಷ್ಮ್ಯಃ. ನದಿ ಶಬ್ದದಲ್ಲಿ ನದೀಹಿ ಅಂತ ಇಲ್ಲ, ಲಕ್ಷ್ಮೀ ಶಬ್ದದಲ್ಲಿ ಲಕ್ಷ್ಮೀಹಿ ಅಂತ ಆಗ್ತದೆ. ಲಕ್ಷ್ಮೀಹಿ ಲಕ್ಷ್ಮ್ಯೌ ಲಕ್ಷ್ಮ್ಯಃ, ಲಕ್ಷ್ಮೀಂ ಲಕ್ಷ್ಮ್ಯೌ ಲಕ್ಷ್ಮೀಹಿ, ಲಕ್ಷ್ಮ್ಯಾಂ ಲಕ್ಷ್ಮೀಭ್ಯಾಂ ಲಕ್ಷ್ಮೀಭಿಃ, ಲಕ್ಷ್ಮ್ಯೈ ಲಕ್ಷ್ಮೀಭ್ಯಾಂ ಲಕ್ಷ್ಮೀಭ್ಯಃ, ಲಕ್ಷ್ಮ್ಯಾಃ ಲಕ್ಷ್ಮೀಭ್ಯಾಂ ಲಕ್ಷ್ಮೀಭ್ಯಃ, ಲಕ್ಷ್ಮ್ಯಾಃ ಲಕ್ಷ್ಮ್ಯೋಃ ಲಕ್ಷ್ಮೀಣಾಂ, ಲಕ್ಷ್ಮ್ಯಾಂ ಲಕ್ಷ್ಮ್ಯೋಃ ಲಕ್ಷ್ಮೀಷು, ಹೇ ಲಕ್ಷ್ಮಿ ಹೇ ಲಕ್ಷ್ಮ್ಯೌ ಹೇ ಲಕ್ಷ್ಮ್ಯಃ. ಗೌರಿ ಶಬ್ದ, ಗೌರಿ ಗೌರ್ಯೌ ಗೌರ್ಯಃ, ಗೌರೀಂ ಗೌರ್ಯೌ ಗೌರೀಃ, ಗೌರ್ಯಾ ಗೌರೀಭ್ಯಾಂ ಗೌರೀಭಿಃ, ಗೌರ್ಯೈ ಗೌರೀಭ್ಯಾಂ ಗೌರೀಭ್ಯಃ, ಗೌರ್ಯಾಃ ಗೌರೀಭ್ಯಾಂ ಗೌರೀಭ್ಯಃ, ಗೌರ್ಯಾಃ ಗೌರ್ಯೋಃ ಗೌರೀಣಾಂ, ಗೌರ್ಯಾಂ ಗೌರ್ಯೋಃ ಗೌರೀಷು, ಹೇ ಗೌರಿ ಹೇ ಗೌರ್ಯೌ ಹೇ ಗೌರ್ಯಃ.